ಎಲ್ರಿಗೂ ನಮಸ್ಕಾರ, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊಳ್ತೀನಿ. ಅದಾದ ನಂತರ ಇವತ್ತು ನಾನು ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀನಿ, ಅಂದರೆ ಯಶವಂತಪುರ ಸೈಡ್ ಹೋಗ್ತಾ ಇದ್ದೀನಿ. ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಆಟೋದಲ್ಲಿ ಹೋಗ್ತಾ ಇದ್ದೀನಿ. ನಮ್ಮ ನೇಬರ್ ಒಬ್ಬರು, ಅಂದರೆ ನಮ್ಮ ಜೊತೆ ಒಬ್ಬರು ಕೆಲಸ ಮಾಡ್ತಾಯಿದ್ರು, ಅವ್ರು ಕೂಡ ನನ್ನ ಜೊತೆ ಬಂದಿದ್ದರು. ಹಾಗಾಗಿ ಇಬ್ಬರು ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಬೆಳಗ್ಗೆ ಅಂದರೆ ನಮ್ಮ ದೊಡ್ಡವನ್ನ ನಮ್ಮ ಮನೆಯವ್ರ ಹತ್ರ ಬಿಟ್ಟಿದ್ದೆ, ಹಾಗಾಗಿ ಚಿಕ್ಕವನ್ನ ಮಾತ್ರ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಬ್ಬರೂ ಆಫೀಸ್ ಹತ್ರ ನೋಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ನಮ್ಮ ಮನೆಯವ್ರಿಗೆ ಅಂತ ಅಂದ್ಬಿಟ್ಟು ನಾನು ಚಿಕ್ಕವನ್ನ ಕರ್ಕೊಂಡು ನಮ್ಮ ದೊಡ್ಡವನ್ನ ನಮ್ಮ ಮನೆಯವ್ರ ಹತ್ರ ಬಿಟ್ಬಿಟ್ಟು ಸ್ವಲ್ಪ ಒಂದು ಅರ್ಧ ಗಂಟೆ ಕೆಲಸ ಮುಗಿಸ್ಕೊಂಡು ಬಂದ್ಬಿಡೋಣ ಅಂತ ಹೋಗ್ತಾ ಇದ್ದೀವಿ. ಈ ಸೈಡೆಲ್ಲನೂ ಕೂಡ ತುಂಬ ಹೆವಿ ಟ್ರಾಫಿಕ್ಕು. ನೀವು ಕೇಳ್ತಾ ಇರ್ತೀರ ಯಾವಾಗ್ಲೂ ಎಲ್ಲಿರೋದು, ಯಾವ ಏರಿಯಾ ಅಂತ ಅಂದ್ಬಿಟ್ಟು. ಕೆಲವೊಬ್ಬೊಬ್ಬರು ನಮ್ಮ ಏರಿಯಾದಲ್ಲೇ ಇದ್ದಾರೆ, ಎಲ್ಲರೂ ಕೂಡ ನೀಟಾಗಿ ಚೆನ್ನಾಗಿ ಗುರ್ತಿಟ್ಟು ಮಾತಾಡಿಸ್ತಾರೆ. ಸರ್ಕಲ್ಗೆ ಏನಾದ್ರೂ ಹೋದರೆ ಸಂಜೆ ಟೈಮಲ್ಲಿ ಕೆಲವರೆಲ್ಲ ಸರ್ಕಲ್ಲಿಗೆ ಏನಾದರೂ ತೊಗೊಳೋದಕ್ಕೆ, ಪರ್ಚೇಸ್ ಮಾಡೋದಕ್ಕೆಲ್ಲ ತಗೊಂಡು ಬಂದಿರ್ತಾರೆ ನೋಡಿ, ಆವಾಗ ಗುರ್ತಿದ್ದು ಮಾತಾಡಿಸ್ತಾರೆ. ನನಗೆ ಆವಾಗ ಖುಷಿ ಅನಿಸುತ್ತೆ. ನಾನು ಒಂದೊಂದ್ಸಲ ಒಂಥರ ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಬೇಡಿ, ಒಂದೊಂದ್ಸಲ ತಿಕ್ ತಿಕ್ಲಿ ಹಂಗೆ ಮೆಂಟ್ಲು ಥರ ಒಂಥರ ಜುಟ್ಟೆಲ್ಲ ಮೇಲ್ ಕಟ್ಕೊಂಡು ನೈಟಿ ಹಾಕ್ಕೊಂಡು ಹೋಗಿರ್ತೀನಿ. ನನಗೂ ಮಕ್ಳ ಜೊತೆ ರೋಸ್ಕೊಂಡು ಸಾಕಾಗೋಗಿರುತ್ತೆ. ಆವಾಗ ಅವ್ರು ಯಾರಾದರೂ ನನ್ಗೆ ಗೊತ್ತೇ ಇರೋದಿಲ್ಲ, ಒಂದು ಸತಿ ಹಂಗೇನೆ Pooja Loka Kannada ಅವರೇ ಅಂತ ಅಂದ್ಬಿಟ್ಟು ಅಂದ್ಬಿಡ್ತಾರೆ. ನನಗೆ ಶಾಕ್ ಆಗ್ಬಿಟ್ಟಿದೆ, ಅಯ್ಯೋ ಇವ್ರು ನೋಡಿದ್ರೆ ಹಿಂಗೆ ವೀಡಿಯೋದಲ್ಲಿ ಹಿಂಗಿರ್ತಾರೆ, ಡೈರೆಕ್ಟಾಗಿ ಹಿಂಗಿರ್ತಾರೆ ಅಂದ್ಕೊಂಡ್ಬಿಡ್ತಾರೇನೋ ಅಂತ ನನಗೆ ಆ ಥರ ಫೀಲ್ ಆಗ್ಬಿಡ್ತು. ಈ ರೀತಿ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಗುರ್ತಿಡ್ದು ಮಾತಾಡಿಸ್ತಾರೆ, ಅವಾಗ ಸಖತ್ ಖುಷಿ ಆಗುತ್ತೆ. ಅದಕ್ಕೆ ನಾನೊಂದು ಸ್ವಲ್ಪ ಸ್ಟೈಲ್ನ ಬದಲಾಯಿಸ್ಕೋಬೇಕು. ಅಂದರೆ ಬದಲಾವಣೆ ಜಗದ ನಿಯಮ ಅಂತ ಹೇಳ್ತಾರಲ್ಲ, ಆ ರೀತಿ ನನಗೂ ಹಂಗೆ ಆಗ್ಬಿಟ್ಟಿದೆ. ಈ ಥರ ಒಂಥರ ಡ್ರೆಸ್ ಸೆನ್ಸ್ ನನ್ನದೇ ನನಗಿಷ್ಟ ಆಗ್ತಾಯಿಲ್ಲ. ನೀಟಾಗಿರಬೇಕು, ಹಂಗಿರ್ಬೇಕು ಹಿಂಗಿರಬೇಕು ಅಂತ ಒಂದು ಚೆನ್ನಾಗಿರಬೇಕು ಅನ್ನೋದು ಒಂದು ಪಾಲಿಸಿ ಬಂದ್ಬಿಟ್ಟಿದೆ. ಕೆಲವೊಬ್ಬೊಬ್ರನ್ನ ಸ್ಕೂಲ್ ಹತ್ರ ನೋಡಿದಾಗ ಅಯ್ಯೋ ಇವರೆಲ್ಲ ನೋಡಿ ಎಷ್ಟು ಚೆನ್ನಾಗಿದ್ದಾರೆ, ನಾನೊಬ್ಬಳು ಯೂಟ್ಯೂಬರಾಗಿ ಒಳ್ಳೆ ಏನೋ ಒಂಥರ ಮನೇಲಿ ಒಬ್ಬಳು ಯೂಟ್ಯೂಬರ್ ನಾಲ್ಕು ಜನ ಕಂಡುಹಿಡಿಯೋರು ನನ್ನನ್ನು ಗುರ್ತಿಡಿಯೋರು ಆಗಿರ್ತಾರೆ. ಅದ್ರಲ್ಲಿ ನಾನು ಹಿಂಗಿರ್ಬೋದಾ, ಒಂಥರ ಚೀಪ್ ಆಗಿಬಿಡುತ್ತೆ ನನಗೂ ಕೂಡ. ಒಬ್ಬರು ಗುರ್ತಿಡ್ದು ಮಾತಾಡಿಸ್ತಾ ಇದ್ದಾರೆ ಅಂದರೆ ಅವ್ರು ನಮ್ಮನ್ನು ನೋಡಿದಾಗ ನಮ್ಮ ಬಗ್ಗೆ ಗೌರವ ಹೆಚ್ಚಾಗಬೇಕೇ ಹೊರತು ಕಮ್ಮಿ ಆಗಬಾರ್ದು. ಆ ಥರ ನನಗೆಲ್ಲನೂ ಬಂದ್ಬಿಡ್ತು. ಸ್ವಲ್ಪ ವ್ಲಾಗನ್ನು ಚೇಂಜ್ ಮಾಡಿಕೊಂಡು ಅಂದರೆ ನನ್ನ ಸ್ಟೈಲ್ನ ನಾನು ಚೇಂಜ್ ಮಾಡ್ಕೋಬೇಕು ಅನ್ನೋದನ್ನು ಇವಾಗ ನಿಮಗೆ ಗೊತ್ತಿರ್ಬೋದು. ಬಟ್ಟೆಗೇ ಸ್ವಲ್ಪ ಬೆಲೆ ಇರೋದು. ಡ್ರೆಸ್ಸು ನಾವು ಯಾವ ರೀತಿ ಹಾಕ್ಕೊಂಡಿರ್ತೀವಿ ಅದ್ರ ಮೇಲೆ ನಮಗೆ ಒಂದು ಗೌರವ ಅನ್ನೋದು ಸಿಗುತ್ತೆ. ಅದನ್ನು ನಾನು ತಿಳ್ಕೊಂಡಿದ್ದೀನಿ. ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳೋಣ ನನ್ನ ಲೈಫಲ್ಲಿ ಅಂತ ಅಂದ್ಕೊಂಡು ನಾನು ಈ ವ್ಲಾಗಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ನಾನೊಂದು ಪಾರ್ಸೆಲ್ ಮಾಡಿ, ಅಂದರೆ ಆರ್ಡರ್ ಮಾಡಿದ್ದೆ ಮೀಶೋದಲ್ಲಿ. 120 ರೂಪಾಯಿದು. ಅಂದರೆ ಎಲ್ಲಾದರೂ ಹಬ್ಬ, ಮದುವೆ, ಫಂಕ್ಷನ್ನು ಈ ರೀತಿ ಹೋದಾಗ ಬಫ್ ಥರ ನಾವು ಕಟ್ಬಿಟ್ಟು ಅದಕ್ಕೆ ನಾವು ಏನೋ ಹೂವೆಲ್ಲನೂ ಸುತ್ತೀವಲ್ವ ಈ ರೀತಿ, ಅದು ನನಗೆ ಇಷ್ಟ ಆಗಿತ್ತು. ಒಂದು ವೀಡಿಯೋದಲ್ಲಿ ನೋಡಿಕೊಂಡಿದ್ದೆ. ಇರಲಿ ಆಯಿತು ಅಂತ ತಂದಿಟ್ಕೊಳ್ಳೋಣ, ಯಾವಾಗಾದರೂ ನನಗೆ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ತರಿಸಿದ್ದೆ. ಅದನ್ನು ಕೂಡ ನಾನು ನಿಮಗೆ ಶೇರ್ ಮಾಡಿದೆ. ಪರವಾಗಿಲ್ಲ ಕ್ವಾಲಿಟಿ, ನೋಡೋಣ ಒಂದ್ಸಲ ಟ್ರೈ ಮಾಡೋಣ. ಅದಕ್ಕೆಲ್ಲನೂ ಸುಜಾತ ಏರ್ ಪಿನ್ ಅಂತ ಬರುತ್ತಲ್ಲ, ಅದನ್ನೆಲ್ಲನೂ ಕೂಡ ಹಾಕ್ಕೊಂಡ್ರೆ ಇನ್ನೂ ಕೂಡ ಚೆನ್ನಾಗಿ ಫಿಟ್ಟಿಂಗೆಲ್ಲ ಟೈಟಾಗಿ ಕುತ್ಕೊಂಡು ಚೆನ್ನಾಗಿರುತ್ತೆ. ಅದೊಂದ್ಸಲ ಯಾವಾಗಾದರೂ ಫಂಕ್ಷನಿಗೆ ಹಾಕ್ಕೊಂಡಾಗ ನಾನು ನಿಮಗೆ ಶೇರ್ ಮಾಡ್ತೀನಿ. ತರಕಾರಿ ಬುಟ್ಟಿನ ನಾನು ಮೇಲ್ಗಡೆ ಹಾಕಿದ್ದೆ, ಈರುಳ್ಳಿ ಬುಟ್ಟಿ ಇತ್ತಲ್ಲ ಅದನ್ನು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕಿಡೋಣ ಅಂತ ಅಂದ್ಬಿಟ್ಟು ಅದನ್ನು ತೊಳೆದು ಎಲ್ಲನೂ ಬಿಸಿಲಿಗೆ ಆರಾಕ್ತಾಯಿದ್ದೀನಿ. ಹಾಗೆಯೇ 1 kg ಈರುಳ್ಳಿ ತೊಗೊಂಡಿದ್ದೆ ನಿನ್ನೆ ನೈಟು. ಆ ನೈಟು ನಾವೇನೇ ಒಂದು ತರಕಾರಿ ತೊಗೊಳ್ತೀವಿ ಅಂತ ಅಂದರೆ, ಅಥವಾ ನಾವು ಬಟ್ಟೆನ ನಾವು ತೊಗೊಳ್ತೀವಿ ಅಂತ ಅಂದರೆ, ಪರ್ಚೇಸ್ ಮಾಡ್ತೀವಿ ಅಂದರೆ ಬೆಳಗ್ಗೆ ಹೊತ್ತೇ ನಾವು ತೊಗೋಬೇಕು. ಕಣ್ಣಿಗೆ ಚೆನ್ನಾಗಿ ಕಂಡು ಕ್ವಾಲಿಟಿ ಎಲ್ಲ ಚೆನ್ನಾಗಿದೆಯಾ ಅಂತ ಅಂದ್ಬಿಟ್ಟು. ನೋಡಿ, ನಾನು ನೈಟ್ ಈರುಳ್ಳಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಗಾಡಿ ಮೇಲೆ. ನಾನು ತೊಗೊಂಡ್ರೆ ಕೆಲವೊಂದೊಂದು ಈರುಳ್ಳಿ ಎಲ್ಲನೂ ಹಂಗಂಗೆ ಒಳಗಡೆನೇ ಕೊಳ್ತೋಗಿದೆ. 1 kg ಈರುಳ್ಳಿಗೆ 50 ರೂಪಾಯಿ ತೊಗೊಂಬಿಟ್ರು. ಇವಾಗ ಸಖತ್ ಬೇಜಾರಾಗೋಯ್ತು. ಇವಾಗ ಈರುಳ್ಳಿ 100 ರೂಪಾಯಿ 2 kg ಅಂತಾರೆ, 50 ರೂಪಾಯಿ 1 kg ಅಂತ. ನೋಡಿ ತಗೋಬೇಕು. ಸದ್ಯಕ್ಕೆ 1 kg ಇರಲಿ ಸಾಕು ಅಂತ ತೊಗೊಂಬಂದೆ. ಅದರಲ್ಲೂ ಒಂದು 4-5 ಹಾಳಾಗೋಗಿತ್ತು. ಸರಿ ಆಯ್ತು, ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಸುಮ್ಮನಾದೆ. ಹಂಗೇನೆ ಸ್ವಲ್ಪ ಇನ್ನೂ ಹಂಗೇನೆ ಒಳಗಡೆ ತೊಗೊಂಡೋಗಿ ಇಟ್ಟರೆ ಹಾಳಾಗುತ್ತೆ ಅಂತ ಬಿಸ್ಲಿಗೆ ಆರಾಕಿ ಆಮೇಲೆ ತರಕಾರಿ ಬುಟ್ಟಿ ಒಳಗಡೆ ಹಾಕಿ ಎತ್ತಿಡೋಣ ಅಂತ ಬಿಸ್ಲಿಗೆ ಆರಾಕಿದ್ದೀನಿ. ಆದರೂ ಮಾರನೇ ದಿನ ನೆಕ್ಸ್ಟ್ ಡೇ ವ್ಲಾಗ್ ಇದು. ದೋಸೆ ಹಿಟ್ಟೆಲ್ಲ ಈ ರೀತಿ ನಾನು ಉಬ್ಬರಲ್ಲ ಅಂದ್ಕೊಂಡಿದ್ದೆ, ಹಂಗೂ 12 ಗಂಟೆಲಿ ರುಬ್ಬಿದ್ದು ನೈಟು. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಎಲ್ಲನೂ ಕೂಡ ಕೆಳಗಡೆ ಹರಿದು ಬಂದಿತ್ತು. ನೈಟೇ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ಒಂಥರ ಬೆಳಗ್ಗೆಗೆ ನನಗೆ ಈಸಿ ಅಂತ ಅನಿಸುತ್ತೆ ನನ್ನ ಮಗನೂ ರೆಡಿ ಮಾಡಿ ಸ್ಕೂಲಿಗೆ ಕಳಿಸೋದಕ್ಕೆ. ಇಲ್ಲ ಅಂತ ಅಂದರೆ ಚಿಕ್ಕೋನು ಬಡ್ಕೊತಾ ಇರ್ತಾನೆ, ದೊಡ್ಡೋನು ಎದ್ದೇಳೋದಕ್ಕೆ ಹಠ ಮಾಡ್ತಾ ಇರ್ತಾನೆ, ಆವಾಗ ಸ್ವಲ್ಪ ಹಿಂಸೆ ಅಂತ ಅನ್ನಿಸ್ಬಿಡುತ್ತೆ. ಹಾಗಾಗಿ ಅದಾದಮೇಲೆ ನೋಡ್ತಾ ಇರ್ಬೋದು, ಇಲ್ಲಿ ಈರುಳ್ಳಿ ಬುಟ್ಟಿ ಎಲ್ಲನೂ ಕೂಡ ನೀಟಾಗಿ ನೈಟು ಜೋಡಿಸಿದ್ದೆ, ನೀಟಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಅವಾಗವಾಗ ಸ್ವಲ್ಪ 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 ಕಿಚನೆಲ್ಲ ಬದಲಾವಣೆ ಮಾಡ್ಕೊತಾ ಇರ್ತೀನಿ, ನನಗೆ ಯಾವ ರೀತಿ ಅನುಕೂಲ ಆಗುತ್ತೆ ಆ ರೀತಿ. ಯಾಕಂತಂದರೆ ನನಗೆ ಮನೇನ ಜೋಡಿಸೋದು, ಕ್ಲೀನ್ ಮಾಡೋದು ಅಂದರೆ ಕ್ಲೀನಿಂಗ್ ವ್ಲಾಗ್ಸ್ ತುಂಬಾ ಇಷ್ಟ ನನಗೆ. ಅವಾಗವಾಗ ಕ್ಲೀನ್ ಮಾಡೋದು ಮನೇನ, ಈ ಕಡೆ ಈ ಥರ ಐಟಮ್ನ ಇಲ್ಲಿ ಜೋಡಿಸಿದ್ರೆ ಹೆಂಗಿರುತ್ತೆ, ಒಂದು ಸತಿ ಇಟ್ಬಿಟ್ಟು ನೋಡೋಣ, ಒಂದು ಸತಿ ಆರ್ಗನೈಸ್ ಮಾಡಿಬಿಟ್ಟು ನೋಡೋಣ, ಆ ಥರ ನನ್ಗೆ ಆಸೆ. ಕಿಚನ್ನು ಅಷ್ಟೇ, ನಾನು ಅವಾಗವಾಗ ಕಿಚನ್ನಲ್ಲಿರುವಂತಹ ವಸ್ತುಗಳನ್ನ ಚೇಂಜ್ ಮಾಡ್ತಾಯಿದ್ದೀನಿ. ಅದನ್ನು ಅಲ್ಲಿಡೋದು, ಇದನ್ನು ಇಲ್ಲಿಡೋದು, ನನಗೆ ಅದು ಇಷ್ಟ ಆಗ್ತಾ ಇರುತ್ತೆ ಯಾವಾಗಲೂ ಚೇಂಜ್ ಮಾಡೋದಾಗಿರ್ಬೋದು. ಅಂದರೆ ನಿಮಗೆಲ್ಲನೂ ಕಿಚನ್ ನೋಡಿದಾಗ ಒಂದೊಂದು ಐಡಿಯಾ ಬರುತ್ತೆ ನಿಮಗೆ, ನಾನು ಈ ಥರ ಮಾಡ್ಕೋಬೋದು, ಮುಂಚೆ ಈ ಥರ ಮಾಡಿದರು, ಇವಾಗ ಈ ಥರ ಮಾಡಿದ್ದಾರೆ, ಮುಂದೆ ಯಾವ ರೀತಿ ಮಾಡ್ತಾರೆ ಅನ್ನೋದು ನಿಮಗೂ ಒಂದೊಂದು ಅಂದರೆ ಕಿಚನ್ ಮೇಕೋವರು ಆಮೇಲೆ ಹಾಲ್ ಮೇಕೋವರ್ ಮಾಡೋರಿಗೆ ಇಷ್ಟ ಆಗ್ತಾ ಇರುತ್ತೆ, ಒಂದೊಂದು ಐಡಿಯಾ ಸಿಗುತ್ತೆ. ಹಾಗಾಗಿ ನನಗೆ ಈ ಥರ ಇಷ್ಟ ಕ್ಲೀನಿಂಗ್ ಪ್ರೊಸೆಸ್ಸು, ಹಾಗೆಯೇ ಮನೇನ ಮೇಕೋವರ್ ಮಾಡೋದು ಅಂದರೆ ಸಖತ್ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಅವಾಗವಾಗ ಅವಾಗವಾಗ ಬದಲಾವಣೆ ಮಾಡ್ಕೊಳ್ತಾ ಇರ್ತೀನಿ. ಅದಾದಮೇಲೆ ದೋಸೆ ಹಾಕ್ಬಿಟ್ಟು ಸ್ವಲ್ಪ ಚಟ್ನಿನ, ಕಾಯಿ ಚಟ್ನಿ ಮಾಡಿದ್ದೆ. ಇವಾಗ ನಮ್ಮ ಮನೆಯವರು ಕೂಡ ಊಟ ಮಾಡ್ಕೊಂಡು ಅಂದರೆ ತಿಂಡಿ ತಿನ್ಕೊಂಡು ಹೋದರು ಕೆಲಸಕ್ಕೆ. ಇವಾಗ ನಾನು ಹಾಕ್ಕೊಂಡು ತಿಂತಾಯಿದ್ದೀನಿ. ನಮ್ಮ ದೊಡ್ಡ ಮಗನೂ ಕೂಡ ಸ್ಕೂಲಿಗೆ ಕಳಿಸಿದ್ದೆ ನಾನು. ಅದಾದಮೇಲೆ ನಿನ್ನೆನೇ ಸಂಜೆ ತರಕಾರಿ ತೊಗೊಂಬಂದಿದ್ದೆ, ಅದೆಲ್ಲನೂ ಕೂಡ ಜೋಡಿಸಿಡಬೇಕು. ಇನ್ನೊಂದು ಸ್ವಲ್ಪ ದೋಸೆ ಇಟ್ಟಿದ್ದೆ, ಅದನ್ನು ನನ್ನ ಮಗ ಮಧ್ಯಾಹ್ನ 12 ಗಂಟೆಗೆ ಬರ್ತಾನಲ್ವ, ಆವಾಗ ಅವ್ನಿಗೊಂದು ದೋಸೆ ಹಾಕ್ಕೊಟ್ರೆ ತಿನ್ಕೊತಾನೆ. ನೋಡ್ತಾ ಇರ್ಬೋದು, ಈ ರೀತಿ ಎಲ್ಲ ನೀಟಾಗಿ ಜೋಡಿಸಿದ್ದೀನಿ. ಮೇಲ್ಗಡೆ ಸ್ವಲ್ಪ ಐಟಮ್ನ ಇಟ್ಟಿದ್ದೀನಿ. ಈ ಮಡಿಕೆ ಏನು ಬರ್ತಾಯಿದೆ, ಆ ಮಡಿಕೆ ಸ್ವಲ್ಪ ಎಲ್ಲನೂ ಪುಡಿ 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 ಥರ ಬೀಳ್ತಾಯಿದೆ, ಅದನ್ನು ಚೇಂಜ್ ಮಾಡಬೇಕು. ಅಂದರೆ ಕಾವಿಗೆ ಆ ಥರ ಉಪ್ಪೆಲ್ಲ ಕಲ್ಲುಪ್ಪು ಹಾಕಿಟ್ಟಿದ್ನಲ್ವ, ಕಾವಿಗೇನಾದರೂ ಅದು ಆ ರೀತಿ ಆಗ್ತಾಯಿದೆಯೋ ಏನೋ ಅನ್ನೋದು ಗೊತ್ತಿಲ್ಲ. ಅದನ್ನು ಚೇಂಜ್ ಮಾಡಿಬಿಟ್ಟು, ಅಂದರೆ ಉಪ್ಪೊಳಗಡೆ ಈ ಮಣ್ಣಿಂದು ಮಡಿಕೆ ಇತ್ತಲ್ಲ, ಮಣ್ಣೆಲ್ಲನೂ ಉದುರು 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 ಉದುರಾಗಿ ಬೀಳ್ತಾಯಿದೆ ಉಪ್ಪೊಳಗಡೆ. ಅದಕ್ಕೆ ಬೇಡ, ಅದನ್ನು ಚೇಂಜ್ ಮಾಡಿಬಿಡೋಣ, ಮಡಿಕೆ ಎತ್ತಿಟ್ಬಿಟ್ಟು ಪ್ಲಾಸ್ಟಿಕ್ ಬಾಕ್ಸಿಗೆ ಏನಕ್ಕಾರ ಹಾಕಿಡೋಣ, ಇಲ್ಲ ಪಿಂಗಾಣಿದು ಏನಾದರೂ ಉಪ್ಪಿಂದು ಬಾಕ್ಸ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ಒಂದು ಪ್ಲಾಸ್ಟಿಕ್ ಡಬ್ಬಗೆ ಹಾಕಿಡ್ತೀನಿ. ಹಾಗೆಯೇ ನನಗೆ ಬೀರಿಗೆ ಅಂಟ್ಸೋದಕ್ಕೆ ನಾನು ಪರ್ಚೇಸ್ ಮಾಡಿರೋದ್ಕಿಂತನೂ ಮನೆಯಲ್ಲೇ ಇರುವಂತಹ ಇಲ್ಲ ಪೇಪರ್ ಕಟ್ಟಿಂಗಲ್ಲಿರುವಂಥ ದೇವ್ರ ಫೋಟೋ ಬೇಕಾಗಿತ್ತು. ನನ್ನ ಅದೃಷ್ಟನೋ ಏನೋ, ಒಟ್ಟಿನಲ್ಲಿ ನಮ್ಮ ಮನೆಯವರು ಮಧ್ಯಾಹ್ನ ಊಟಕ್ಕೆ ಅಂತ ಬಂದಾಗ ಏನಾದರೂ ಸೈಡ್ಸಿಗೆ ಚೋಚೋನೋ ಏನಾದರೂ ಸೈಡ್ಸ್ ಅಂತ ತಂದಿರ್ತಾರಲ್ಲ, ಆ ಪೇಪರು ಹಂಗೆ ಇತ್ತು. ನಾನು ನೋಡಿದೆ ಆ ಕಡೆ ಈ ಕಡೆ, ಲಕ್ಷ್ಮೀ ಫೋಟೋನು ಮತ್ತು ಗಣೇಶ ಫೋಟೋನು ಇತ್ತು. ಅದನ್ನು ಕಟ್ಟಿಂಗ್ ಮಾಡಿಬಿಟ್ಟು ಇಟ್ಕೊಳ್ಳೋಣ, ಸೆಲ್ಲೋ ಟೇಪ್ ಹಾಕ್ಬಿಟ್ಟು ಬೀರಿಗೆ ಅಂಟ್ಸೋಣ ಅಂತ ಅಂದ್ಬಿಟ್ಟು ನಾನು ಈ ರೀತಿ ಕಟ್ ಮಾಡಿಕೊಂಡೆ. ಚೆನ್ನಾಗಿತ್ತು ನನಗೂ ಈ ರೀತಿ ಇರೋದು. ಆಮೇಲೆ ಬೀರತ್ರಿ ಅಂದರೆ ಬೀರಿದೆಯಲ್ಲ, ಅಲ್ಲಿಗೆ ಲಾಕರ್ಗೆ ಅಂಟಿಸ್ಬೇಕಾಗಿತ್ತು ನನಗೆ, ಹಾಗಾಗಿ ಒಂದು ಯೂಸ್ ಆಯಿತು ಅಂತ ನಾನು ಅಂದ್ಕೊಂಡೆ. ಅದಕ್ಕೆ ನೆಕ್ಸ್ಟು ಒಂದು ವಾರ ಯಾವಾಗಾದ್ರೂ ಎಲ್ಲ ಗಮ್ ಟೇಪ್ ಹಾಕಿ ಅಂಟಿಸ್ಬಿಟ್ಟು ಪೂಜೆ ಮಾಡೋಣ. ಬೀರಿಗೆ ಇನ್ನೂ ನಾನು ಪೂಜೆನೇ ಮಾಡಿಲ್ಲ, ಸುಮ್ಮನೆ ಹಿಂಗೆ ಗಂಧದ ಕಡ್ಡಿ ಇದು ಮಾಡಿದ್ದೀನಿ. ನೀಟಾಗಿ ಜೋಡಿಸ್ಬಿಟ್ಟು ಪೂಜೆ ಮಾಡಬೇಕು. ನಾನು ಇನ್ನೂ ಜೋಡಿಸಿಲ್ಲ ಬೀರನ್ನು ಕೂಡ, ಹೆಂಗೆ ಬೇಕು ಹಂಗೆ ಇಟ್ಬಿಟ್ಟಿದ್ದೀನಿ. ಒಂದು ಸತಿ ಅದನ್ನು ಕೂಡ ಆರ್ಗನೈಸ್ ಮಾಡೋದು ತೋರಿಸ್ತೀನಿ. ಅದಾದ ನಂತರ ನೈಟು ನಾನು ಹಾಗೆಯೇ ಹೊರಗಡೆ ಬಂದಿದ್ದೆ. ನನ್ನ ಮಗನಿಗೆ ಚಪ್ಪಲಿ ಕೊಡಿಸ್ಬೇಕಾಗಿತ್ತು. ಅವನ ಹತ್ರ ಚಪ್ಪಲಿ ಎಲ್ಲನೂ ಹಾಳಾಗಿತ್ತು. ಇನ್ನೊಂದು ಬೆಲ್ಟ್ ಸ್ಲಿಪ್ಪರ್ ಇತ್ತು, ಅವನಿಗೆ ಅದು ಟೈಟ್ ಆಗಿಬಿಟ್ಟಿತ್ತು. ಸರಿ ಆಯಿತು ಅಂತ ಅಂದ್ಬಿಟ್ಟು ಡೈಲಿ ಯೂಸಿಗೆ ಒಂದು ಸ್ಲಿಪ್ಪರ್ ಕೊಡ್ಸೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದಿದ್ದೆ ಅಂಗಡಿಗೆ. ನಾನು ಬರೋ ಡೈಲಿ ಅಂಗಡಿ ಇದೇನೆ. ಡೈಲಿ ಅಂತಂದರೆ ಯಾವಾಗಾದರೂ ಸ್ಲಿಪ್ಪರ್ ತೊಗೋಬೇಕು ಅಂತ ಅಂದರೆ ಮಕ್ಕಳಿಗಾಗಿರ್ಬೋದು, ನನಗಾಗಿರ್ಬೋದು, ನಾನು ಯಾವಾಗಲೂ ಇದೇ ಅಂಗಡಿಗೆ ಬರೋದು. ಹಾಗಾಗಿ ಅವನಿಗೆ ಒಂದು ಸ್ಲಿಪ್ಪರ್ ಡೈಲಿ ಯೂಸಿಗೆ ನೋಡಿಬಿಟ್ಟು ಕೊಡಿಸ್ದೆ. ಅದಕ್ಕೆ ಅದು ಸರಿ ಆಗುತ್ತೋ ಇಲ್ವೋ ಅಂತ ಅಂದ್ಬಿಟ್ಟು ಒಂದ್ಸಲ ವಾಕ್ ಮಾಡು ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೆ. ಅವನದು ಕಾಲು ಪಾದ ಏನು ಬರುತ್ತೆ ಅದು ನಮ್ಮ ಮನೆಯವ್ರ ಥರ ಫುಲ್ ಉದ್ದ. ಎಷ್ಟು ಸ್ಲಿಪ್ಪರ್ ತಂದರೂ ಬೇಗ ಬೇಗ ಟೈಟ್ ಆಗುತ್ತೆ. ಇಲ್ಲ ಅವನು ಕಾಲು ಅಗಲ ಉದ್ದ ಆಗ್ತಾ ಇರುತ್ತಲ್ವ, ಚಪ್ಪಲಿಗಳು ಬೇಗ ಬೇಗ ಅವನಿಗೆ ಜಾಸ್ತಿ ಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ದೊಡ್ಡ ಸೈಜೇನೆ ತೊಗೊಂಡೆ. ಅದಾದ ನಂತರ ಇದು ನೆಕ್ಸ್ಟು ಡೇ ಮಾರ್ನಿಂಗ್, ಅಂದರೆ ಒಂದು 3 ದಿನದ ವ್ಲಾಗನ್ನು ಒಂದೇ ವ್ಲಾಗಲ್ಲಿ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ, ಒಂಥರ ರ್ಯಾಂಡಮ್ ವ್ಲಾಗ್ ಅಂತ. ಇವಾಗ ನೋಡ್ತಾ ಇರ್ಬೋದು, ನಾನು ಮೊಸಪ್ಪು ಸಾಂಬಾರು ಮಾಡೋಣ ಅಂತ ಪಾಲಕ್ ಸೊಪ್ಪಿತ್ತು, ತಂದು 3 ದಿನ ಆಗಿತ್ತು, ಫ್ರಿಜ್ ಒಳಗಡೆ ಇಟ್ಬಿಟ್ಟಿದ್ದೆ, ಸಾಂಬಾರು ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಇವಾಗ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಒಂದು ಕುಕ್ಕರ್ಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಗೆಯೇ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿದ್ದೀನಿ. ಕೊತ್ತಂಬರಿ ಆಮೇಲೆ ಏನು ಸಾರಿ ಕರಿಬೇವು ಹಾಕಿದ್ದೀನಿ. ಕರಿಬೇವು, ಕೊತ್ತಂಬರಿ, ಪಾಲಕು ಮೂರೂ ಹಾಕ್ತೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನೋಡ್ಕೊಳ್ಳಿ. ನಾನು ಹೇಳ್ತಾ ಹೋದರೆ ಇನ್ನೂ ಕೆಲವೊಂದಷ್ಟು ವಿಷಯಗಳನ್ನ ನಾನು ಶೇರ್ ಮಾಡಬೇಕು, ನಿಮಗೂ ಅರ್ಥ ಆಗುತ್ತೆ, ಇದನ್ನು ಕೇಳ್ಕೊಂಡಂಗೆ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ನಾನು ಎಷ್ಟೊಂದು ಸಲ ಮಶಪ್ ಮಾಡೋದು ತೋರಿಸಿದ್ದೀನಿ. ಇದೇನು ಕೆಲವೊಂದೊಂದು ಮಶಪ್ಗಳು ಒಂದೊಂದು ಥರ ರೀತಿಯಲ್ಲಿ ಇರುತ್ತೆ, ಬಟ್ ನಾನೊಂಥರ ಮಾಡಿದ್ದೀನಿ. ಆ ಥರ ನಾನು ಮಾಡೋದೆಲ್ಲ ಮಶಪ್ಪು ಸೇಮ್ ಇದೇ ಥರ ಇರುತ್ತೆ. ಹಾಗಾಗಿ ಒಂದೊಂದು ಒಂದೊಂದು ಸೊಪ್ಪಿನ ಮಶಪ್ಪು ಟೇಸ್ಟ್ ಬೇರೆ ಬರುತ್ತೆ ಅಷ್ಟೇ. ಮಸಿತೀನಲ್ವ, ಆವಾಗ ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ಹಾಗೆಯೇ ಇನ್ನೊಂದು ವಿಚಾರ ಏನಂತ ಅಂದರೆ, ಆಗಲೇ ಹೇಳಿದ್ನಲ್ವ ಸ್ಟಾರ್ಟಿಂಗಲ್ಲಿ ನಂದು ಡ್ರೆಸ್ ಸೆನ್ಸ್ ಎಲ್ಲ ಚೇಂಜ್ ಆಗಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ ಅಂತ. ಅದು ಯಾವ ರೀತಿ ಅಂತ ಅಂದರೆ, ನನ್ನನ್ನು ಗುರ್ತಿಡಿದ್ರೆ ಇವರೇ ಪೂಜಾ ಅಂತ ಅನ್ನೋದು ಗೊತ್ತಾಗಬೇಕು. ಇವಾಗ ಕೆಲವೊಬ್ಬೊಬ್ಬರು ಡ್ರೆಸ್ ಸೆನ್ಸು ಅಂತ ಅಂದರೆ ಏನು ತೀರಾ ಈಗ ನೈಟಿ ಜಾಗದಲ್ಲಿ ಡ್ರೆಸ್ ಬರುತ್ತೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಬೇರೆ ಏನೋ ಪೂಜಾ ಏನೋ ಬೇರೆ ಥರ ಸ್ಟೈಲನ್ನೆಲ್ಲ ಬದಲಿಸ್ತಾ ಇದ್ದಾಳೆ ಅನ್ನೋದು ಯಾರೂ ಅಂದ್ಕೋಬೇಡಿ. ಜಸ್ಟ್ ಡ್ರೆಸ್ ಹಾಕ್ಕೊಳ್ಳೋದು, ಅದ್ರ ಜೊತೆಗೆ ಒಂದು ಬ್ಲೂಟೂತ್ ಅಂತ ಹೇಳ್ತಾರಲ್ವ, ಅದನ್ನು ಹಾಕ್ಕೊಳ್ಳೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಅದನ್ನ ಹಾಕ್ಕೊಳ್ಬೇಕು, ನನ್ನದೇ ಆದಂಥ ಸ್ಟೈಲನ್ನ ನಾನು ಬದಲಾವಣೆ ಮಾಡ್ಕೋಬೇಕು. ಹಿಂಗೆ ಇದ್ದರೆ ಆಗೋದಿಲ್ಲ. ಅಂದರೆ ಇವಾಗ ಜಾಸ್ತಿ ಬಟ್ಟೆಗೆ ಬೆಲೆ ಕೊಡ್ತಾರೆ. ಬಟ್ಟೆ ನೀಟ್ನೆಸ್ಸು ಯಾವಾಗಲೂ ನೀಟಾಗಿರಬೇಕು ಈ ರೀತಿ.
ಅದಕ್ಕೆ ಬೆಲೆ ಕೊಡ್ತಾರೆ. ನಾನು ಆಗಲೇ ಹೇಳ್ದಂಗೆ ಸ್ಕೂಲ್ ಹತ್ರ ಎಲ್ಲ ಹೆಂಗೆಂಗೆಲ್ಲ ಬರ್ತಾರೆ. ನಾವು ಅವ್ರನ್ನ ನೋಡ್ದಾಗ ನಮಗೂ ಆಸೆ ಆಗುತ್ತೆ, ನಾವು ಈ ಥರ ಇರಬೇಕಪ್ಪ, ಎಷ್ಟು ಚೆನ್ನಾಗಿ ಬರ್ತಾರೆ, ನಾವು ನೋಡು ಏನೋ ಒಂದು ಜುಟ್ಟು ಮೇಲೆ ಕಟ್ಕೊಂಡು ಕೂದಲು ಏರ್ ಫಾಲ್ ಆಗುತ್ತೆ ಅಂತ ಅಂದ್ಬಿಟ್ಟು ಈ ರೀತಿ ಎಲ್ಲ ಮಾಡ್ಕೊಂಡು ಬರ್ತೀವಿ. ಬಟ್ ಅವರು ನೋಡು ಹೆಂಗಿದ್ದಾರೆ ಅಂತ ನಮ್ಗೆ ಆ ಥರ ಆಸೆ ಬರುತ್ತೆ. ಒಬ್ಬರು ಯೂಟ್ಯೂಬರ್ ಆಗಿ ನಾನು ಏನಕ್ಕಪ್ಪ ಹಿಂಗಿದ್ದೀನಿ, ನಾಳೆ ದಿನ ನಮ್ಮನ್ನು ಹೊರ್ಗಡೆ ಹೋದಾಗ್ಲೂ ನಾಲ್ಕು ಜನ ಗುರ್ತಿಸ್ತಾರೆ ಅಂದರೆ ವೀಡಿಯೋದಲ್ಲೂ ಹಾಗೆ ಇರ್ತಾರೆ, ಡೈರೆಕ್ಟಾಗಿ ಸಿಕ್ಕಿದಾಗಲೂ ಹಾಗೆ ಇರ್ತಾರೆ, ಒಂಚೂರು ನೀಟ್ನೆಸ್ ಇಲ್ಲ, ಡ್ರೆಸ್ ಸೆನ್ಸ್ ಇಲ್ಲ ಅನ್ನೋದು ಏನಾದರೂ ಅವ್ರ ಮನ್ಸಲ್ಲಿ ಅಂದ್ಕೊತಾರ ಅನ್ನೋದೊಂದು ಒಂಥರ ಮನ್ಸಲ್ಲಿ ಕೊರಗುತ್ತೆ. ಹಾಗಾಗಿ ನನ್ನದೇ ಆದಂತಹ ಬದಲಾವಣೆ ಮಾಡ್ಕೋಬೇಕು ಅನ್ನೋ ನಿರ್ಧಾರನ ತಗೊಂಡಿದ್ದೀನಿ. ಅದಕ್ಕೆ ಇದ್ರ ಬಗ್ಗೆ ನಿಮಗೆ ಅನಿಸಿಕೆ ಏನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ಸಲ್ಲಿ ತಿಳಿಸಿ, ಕಮೆಂಟ್ಸ್ ಆನ್ ಮಾಡ್ತೀನಿ. ಈ ಥರ ನಂದು ಸ್ಟೈಲ್ ಓಕೆನಾ ಅನ್ನೋದನ್ನು, ಬೇರೆ ಯಾವ ಸ್ಟೈಲು ಮಾಡೋದಿಲ್ಲ, ಬಟ್ ಇದು ನಾನು ಯಾವ ಸ್ಟೈಲು ಅಂತ ಅಂದ್ಬಿಟ್ಟು ನಾನು ನೆಕ್ಸ್ಟು ವ್ಲಾಗಲ್ಲೂ ಕೂಡ, ಅಂದರೆ ಒಂದು 2-3 ವ್ಲಾಗ್ ಆಗಲಿ, ಆಮೇಲೆ ನಾನು ನಿಮಗೆ ಶೇರ್ ಮಾಡ್ತೀನಿ ಯಾವ ಥರ ಇನ್ಮೇಲೆ ನಾನು ಬದಲಾವಣೆ ಮಾಡ್ಕೊಳ್ತೀನಿ ಅಂತ. ನೀವು ನೋಡ್ತಾ ಇರ್ಬೋದು, ಬಟ್ಟೆ ಬಣ್ಣ ಹಾಗೆಯೇ ನೀಟ್ನೆಸ್ಗೆ ಇವಾಗ ಬೆಲೆ ಸಿಗೋದು. ಅದಿಲ್ಲ ಅಂತ ಅಂದರೆ ನಾವು ಹಳ್ಳಿಯವರು ಹಂಗೆ ಹಿಂಗೆ ಅಂತ ಅಂದರೆ ಹಳ್ಳಿಯವರೇ ಹಾಗೆ ಉಳ್ಕೊಂಬಿಡ್ತೀವಿ. ಅಂದರೆ ಈಗ ಹೆಂಗೆ ಅಂದರೆ ಎಕ್ಸಾಂಪಲು, ನಾವು ಬಡವರಾಗೇ ಇರಬೇಕು ಅನ್ನೋದು ಕೆಲವ್ರು ತಿಳ್ಕೊಂಡ್ಬಿಡ್ತಾರೆ. ದೇವರು ಎಲ್ಲರಿಗೂ ಒಂದೇ ಥರ ಮನುಷ್ಯನ ಜೀವನ ಕೊಟ್ಟಿರ್ತಾರೆ, ಅಂದರೆ ಬುದ್ಧಿನೂ ಒಂದೇ ಥರನೇ ಕೊಟ್ಟಿರ್ತಾರೆ. ಅದನ್ನು ಬಳಸ್ಕೊಳ್ಳೋದು ಒಳ್ಳೆ ದಾರೀಲಿ ಹೋಗೋದು, ಕೆಟ್ಟ ದಾರೀಲಿ ಹೋಗೋದು ಅದು ನಮ್ಮ ಮೇಲೆ ಬಿಟ್ಟಿರೋದು. ಈಗ ಯಾರೋ ಒಬ್ಬ ಇಬ್ಬರನ್ನ ದೇವರು ಹುಟ್ಟಿಸ್ತಾನೆ ಅಂದ್ಕೊಳ್ಳಿ, ಒಂದು ಇಬ್ಬರು ಗಂಡು ಮಕ್ಕಳನ್ನ, ಅದರಲ್ಲಿ ಒಬ್ಬ ಓದಿ ಚೆನ್ನಾಗಿ ಮೈಂಡೆಲ್ಲ ಬೆಳೆಸ್ಕೊಂಡು ಅವನದೇ ಆದಂತಹ ಓನ್ ಕೆಪಾಸಿಟಿ ಇಟ್ಕೊಂಡು ಮೇಲೆ ಬರ್ತಾನೆ. ಅವನು ಬಡವನಾಗೇ ಹುಟ್ಟಿರೋದು, ಶ್ರೀಮಂತ ಆಗ್ತಾನೆ. ಇನ್ನೊಬ್ಬ ನಾನು ಬಡವನಾಗೇ ಇದ್ದೀನಿ, ಬಡವನಾಗೇ ಇದ್ದೀನಿ, ನನ್ನ ಕೈಯಲ್ಲಿ ಆಗಲ್ಲ ಆಗಲ್ಲ ಅಂತ ಸೋಂಬೇರಿಯಿಂದ ಕೂತ್ಕೊಂಡ್ಬಿಟ್ರೆ ಅವ್ನು ಬಡವನಾಗೇ ಸಾಯ್ತಾನೆ. ಬಡವನಾಗಿ ಹುಟ್ಟೋದು ತಪ್ಪಲ್ಲ, ಬಡವನಾಗಿ ಸಾಯೋದು ತುಂಬಾ ತಪ್ಪು. ಅದೊಂದು ನಾವು ನೆನಪಲ್ಲಿ ಇಟ್ಕೋಬೇಕು. ಹಾಗಾಗಿ ನಾನು ಇದೊಂದು ಚೇಂಜ್ ಮಾಡ್ಕೊಳ್ಳೋಣ. ಯಾವಾಗಲೂ ನನ್ನ ಫ್ರೆಂಡ್ ಅಷ್ಟೇ, ನನಗೆ ವೀಡಿಯೋದಲ್ಲಿ ಸುಮಾರು ಸಲ ತೋರಿಸಿದ್ದೀನಲ್ಲ, ಮಗು ಅವ್ರ ಹತ್ರ ಕೊಟ್ಟೋಗ್ತೀನಿ ನೋಡ್ಕೊತಾರೆ ಅಂತ. ಅವರು ಯಾವಾಗಲೂ ಅದನ್ನೇ ಹೇಳೋದು, ಓ ನಾನೇ ಹಿಂಗೆ ಹೋಟೆಲ್ ಇಟ್ಕೊಂಡು ನಾನೇ ಇಷ್ಟು ನೀಟಾಗಿ ಡ್ರೆಸ್ಸೆಲ್ಲ ಹಾಕ್ಕೊಂಡು ಹೊರಗಡೆ ಬರಬೇಕು ಅಂದರೆ ನೈಟಿನೇ ಯೂಸ್ ಮಾಡಲ್ಲ, ಡ್ರೆಸ್ ಹಾಕ್ಕೊಂಡು ಈ ರೀತಿ ಬರ್ತೀನಿ, ನೀನು ಇನ್ನೂ ಚಿಕ್ಕ ಏಜು, ಇನ್ನೂ 26 ವರ್ಷ, ನೀನು ಇನ್ನೂ ಚಿಕ್ಕ ಚಿಕ್ಕ ಮಕ್ಕಳಿದ್ದಾವೆ, ನಿನ್ಗಿನ್ನೂ ಏಜು ಚಿಕ್ಕದು, ನೀನು ಹೆಂಗಿರಬೇಕು ಅನ್ನೋದನ್ನು ಅವ್ರು ಹೇಳ್ತಾ ಇರ್ತಾರೆ. ನೋಡಿದ್ರೆ ನೀನು ಹಿಂಗಿರ್ತೀಯ ಹಂಗಿರ್ತೀಯ ಅಂತ ಅಂದ್ಬಿಟ್ಟು ಅವರೇ ಬೈತಾ ಇರ್ತಾರೆ ನನಗೆ. ಹೊರ್ಗಡೆ ಸಿಕ್ಕಿದಾಗಲೂ ಅಷ್ಟೇ, ಮೊನ್ನೆ ಒಬ್ಬರು ಸಿಕ್ಕಿದ್ರು, ಅವರು ಒಂಥರ ಮುಖನೇ ಮೇಲಿಂದ ಕೆಳಗಡೆ ಒಂಥರ ನೋಡ್ತಾಯಿದ್ರು, ಇದೇನು ಯೂಟ್ಯೂಬರು ಅಂತ ಹಿಂಗಿದ್ದಾರೆ ಹಂಗೆ ಹಿಂಗೆ ಅಂತ. ನನಗೆ ಒಂಥರ ಆಗ್ಬಿಟ್ರು, ಶೇಮ್ ಆಗೋಯ್ತು ನನಗೆ ನಿಜವಾಗ್ಲೂ. ಹಂಗಾಗಿ ಈ ನಿರ್ಧಾರನ ತಗೊಂಡೆ.
ನೋಡೋಣ ನೆಕ್ಸ್ಟು ಈಗ ಕಾಮೆಂಟ್ಸ್ಗಳು ಏನು ಬರುತ್ತವೆ ಅದಕ್ಕೆ ರಿಪ್ಲೈ, ಅದಕ್ಕೆ ಅದನ್ನು ಎಷ್ಟು ಪರ್ಸೆಂಟೇಜ್ ಒಳ್ಳೆ ರೀತಿಯಲ್ಲಿ ಬರುತ್ತೆ ಅನ್ನೋದನ್ನು ನೋಡಿಕೊಂಡು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಹಾಗೆಯೇ ನನ್ನ ಮಗನಿಗೆ ಒಂದು ಲಂಚ್ ಬಾಕ್ಸ್ ಬೇಕಾಗಿತ್ತು, ಅದನ್ನು ತಗೊಂಡೆ. ಅಂದರೆ ಸ್ನ್ಯಾಕ್ಸ್ ಏನಾದರೂ ಫ್ರೂಟ್ಸ್ ಎಲ್ಲ ಹಾಕಿ ಕಳ್ಸೋಣ, ಬರೀ ಚಾಕ್ಲೇಟೇ ಬೇಡ, ಬಿಸ್ಕೆಟೇ ಬೇಡ ಅಂತ. ಅದಕ್ಕೆ ಅವನೇನು ತಿಂತಾನೇ ಇರಲಿಲ್ಲ. ಅದಕ್ಕೆ ಬೇರೆ ಎಲ್ಲನೂ ಫ್ರೂಟ್ಸ್ ಎಲ್ಲ ಹಾಕ್ಕೊಟ್ರೆ ಈಗಿರುವಂಥ ಲಂಚ್ ಬಾಕ್ಸಲ್ಲಿ ಅಂದರೆ ಸ್ನ್ಯಾಕ್ಸ್ ಬಾಕ್ಸಲ್ಲಿ ಎಲ್ಲ ಮಿಕ್ಸ್ ಆಗಿಬಿಡೋದು. ಅವನೇನು ತಿಂತಾ ಇರಲಿಲ್ಲ, ಎಲ್ಲ ತೊಗೊಂಬಂದು ವಾಪಸ್ಸು ಮನೆಗೆ ತರೋನು, ಅದನ್ನು ಕೂಡ ತಿಂತಾ ಇರಲಿಲ್ಲ. ಅದಕ್ಕೆ ಇದೊಂದು ಸಪ್ರೇಟ್ ಇರಲಿ ಅಂತ ಅಂದ್ಬಿಟ್ಟು ತೊಗೊಂಡೆ. ಅದಾದಮೇಲೆ 2 ಜಗ್ ಬೇಕಾಗಿತ್ತು ವಾಶ್ರೂಮ್ಗೆ, ಆ ಜಗ್ನು ಕೂಡ ತೊಗೊಂಬಂದೆ. ಕ್ವಾಲಿಟಿ ಇದೆ. ಒಂದು ಜಗ್ ಬಂದು 30 ರೂಪಾಯಿ, 60 ರೂಪಾಯಿ ಕೊಟ್ಟು 2 ಜಗ್ ತೊಗೊಂಡೆ. ಹಾಗೆಯೇ ಇನ್ನೊಂದು ನಾನು ಹೇಳಿದ್ನಲ್ವ ನಿಮಗೆ, ಕಿಚನ್ ಅವಾಗವಾಗ ಎಲ್ಲನೂ ಚೇಂಜ್ ಮಾಡ್ತಾ ಇರೋದು ಅಂದರೆ ನಂಗೆ ತುಂಬಾ ಇಷ್ಟ ಅಂತ ಅಂದ್ಬಿಟ್ಟು, ಇಲ್ಲೇ ಗಾಡಿಯಲ್ಲಿ ಏನು ತೊಗೊಂಡ್ರು 100 ರುಪೀಸ್ ಅಂತ ಅಂದ್ಬಿಟ್ಟು ಬಂದಿದ್ರಲ್ಲ, ಕ್ವಾಲಿಟಿನೂ ಚೆನ್ನಾಗಿತ್ತು. ನಾನು ತರಕಾರಿ ಬುಟ್ಟಿ ಇರಲಿಲ್ವಲ್ಲ, ಅದು ಎರಡೇ ಸ್ಟೆಪ್ ಇತ್ತು. ಸರಿ ಆಯಿತು, ಅದು ತರಕಾರಿ ಹಾಕಕ್ಕೆ ಇಟ್ಕೊಂಡ್ರೆ ಇದು ಕೆಲವೊಂದೊಂದು ಕಾಫಿ ಪೌಡರು, ಸಕ್ಕರೆ ಅದೆಲ್ಲನೂ ಕೂಡ ಸಿಗೋ ಥರ ಇಟ್ಕೊಳ್ಳೋಣ. ಆಮೇಲೆ ನನ್ನ ಮಗನಿಗೆ ಬೂಸ್ಟು ಹಾರ್ಲಿಕ್ಸು ಹಾಕ್ತೀನಲ್ವ ಅದು, ಮತ್ತು ನನ್ನ ಮಗಂದು ಇದು ಸರ್ಲಾಕ್ ಆಗಿರ್ಬೋದು, ರಾಗಿ ಸರಿ ಆಗಿರ್ಬೋದು, ಬೇಗ ಕೈಗೆ ಸಿಗೋ ಅಂಥದ್ದೆಲ್ಲನೂ ಸ್ವಲ್ಪ ಇಡೋಣ ಇದ್ರೊಳಗಡೆ ಅಂತ ಅಂದ್ಬಿಟ್ಟು ನಮ್ಮ ಮನೆಯವರು ಏನಾದರೂ ಅಡುಗೆ ಮನೆಗೆ ಹೋದಾಗ ಅದು ತೆಕ್ಕೊಡು ಇದು ತೆಕ್ಕೊಡು ಅಂದರೆ ಹುಡುಕ್ತಾ ಇರಬೇಕಾಗುತ್ತೆ. ಅದಕ್ಕೆ ಇಲ್ಲೆಲ್ಲನೂ ಕೂಡ ಇದ್ರ ಮೇಲೆ ಜೋಡಿಸ್ಬಿಟ್ರೆ ಪಟ್ಟಂತ ಅವ್ರಿಗೂ ಕೂಡ ಸಿಗುತ್ತೆ, ನನಗೂ ಸಿಗುತ್ತೆ. ಸರಿ ಆಯಿತು, ಇದನ್ನು ಅದಕ್ಕೆ ಯೂಸ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇದನ್ನು ಸ್ಟ್ಯಾಂಡನ್ನ ರೆಡಿ ಮಾಡ್ತಾಯಿದ್ದೀನಿ. ಇದು ತರಕಾರಿ ಬುಟ್ಟಿನೇ, ಬಟ್ ಇದಕ್ಕೆ ಬೇರೆ ಥರ ನಾವು ಯೂಸ್ ಮಾಡ್ಕೊಳ್ಳೋದು. ಇದನ್ನು ಯಾವ ರೀತಿ ಯೂಸ್ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ. ಸದ್ಯಕ್ಕೆ ಇವಾಗ ಫಿಟ್ ಮಾಡ್ತಾ ಇದ್ದೀನಿ. ಚೆನ್ನಾಗಿದೆ ಕ್ವಾಲಿಟಿನೂ. 100 ರೂಪಾಯಿ ತಕ್ಕಂಗೆ ಕೊಡ್ಬೋದು, ಇನ್ನೂ ಜಾಸ್ತಿನೇ ಕೊಡ್ಬೋದು ಅಂತ ಅನ್ನಿಸ್ತು. ಬಟ್ ಸಾಕು, ಏನೇ ತೊಗೊಂಡ್ರು 100 ರೂಪಾಯಿ ಅಂತ ಹೇಳಿದ್ರಲ್ವ, ತೊಗೊಂಡೆ. ಫೈನಲಿ ನೋಡಿ ಈ ರೀತಿ ರೆಡಿ ಆಯಿತು. ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಬಾಕ್ಸು ಲೋಕಲಲ್ಲಿ ತೊಗೊಂಡಿದ್ದು, ಅಂದರೆ ಶಾಪಲ್ಲಿ ತೊಗೊಂಡಿದ್ದು. ಜಗ್ಗು ಮತ್ತು ಏನು ತರಕಾರಿ ಸ್ಟ್ಯಾಂಡ್ ಬರುತ್ತಲ್ಲ ಅದನ್ನು ಇಲ್ಲೇ ತೊಗೊಂಡಿದ್ದು. ಹಾಗೆಯೇ ನನ್ನ ಮಗನಿಗೆ ಕರ್ಚಿಪ್ಗಳು ಇದ್ದೆ ಡಿ ಮಾರ್ಟಲ್ಲಿ ತೊಗೊಂಬಂದಿದ್ದೆ. ಬಟ್ ಅದನ್ನು ಅವೆಲ್ಲ ಏನಾದವು ಅನ್ನೋದೇ ಗೊತ್ತಾಗಲಿಲ್ಲ ನನಗೆ. ಅದಕ್ಕೆ ಒಂದು 4-5 ಕರ್ಚಿಪ್ ಬೇಕಾಗಿತ್ತು. ಅದಕ್ಕೆ 20 ರೂಪಾಯಿಗೆ ಒಂದು ಕರ್ಚಿಪ್ಪು ಅಂದ್ರಲ್ವ, ಒಂದು 5 ಕರ್ಚಿಪ್ ತೊಗೊಂಬಂದೆ 100 ರೂಪಾಯಿ ಕೊಟ್ಬಿಟ್ಟು. ಸರಿ ಆಯಿತು ಅಂತ ಅಂದ್ಬಿಟ್ಟು ನೋಡಿ ಇಲ್ಲಿ ಇದೆ ಲಂಚ್ ಬಾಕ್ಸ್ಗೊಂದು ಬೇಕು. ಅದಾದಮೇಲೆ ಜೋಬೊಳಗಡೆ ಅವನಿಗೆ ಪ್ಯಾಕೆಟ್ ಒಳಗಡೆ ಕೈಯೆಲ್ಲ ಒರೆಸ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು ಒಂದು ಕರ್ಚಿಪ್ ಬೇಕು ಅಂತ ಅಂದ್ಬಿಟ್ಟು ಒಂದು 5 ಕರ್ಚಿಪ್ ತೊಗೊಂಬಂದಿದ್ದೆ. ಚೆನ್ನಾಗಿತ್ತು ಕ್ವಾಲಿಟಿನೂ. ಹಾಗೆಯೇ ಇವತ್ತಿನ ಬ್ಲಾಗ್ ಇಷ್ಟೇ. ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಹಾಗೆಯೇ ಲೈಕ್ ಕೂಡ ಮಾಡಿ. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, good night.